ವಾಲ್ಮೀಕಿ ಸಮುದಾಯಕ್ಕೆ ರಮೇಶ್ ಕತ್ತಿಯಿಂದ ಜಾತಿ ನಿಂದನೆ ಆರೋಪ. ರಮೇಶ್ ಕತ್ತಿ ವಿರುದ್ಧ ಅಥಣಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ. ಜೇವರ್ಗಿ ಸಂಕೇಶ್ವರ ರಾಜ್ಯ ಹೆದ್ದಾರಿ ರಸ್ತೆ ತಡೆದು ವಾಲ್ಮೀಕಿ ಸಮುದಾಯದ ಜನರಿಂದ ಪ್ರೊಟೆಸ್ಟ್ ನಡೆದಿದೆ. ವಾಲ್ಮೀಕಿ ವೃತ್ತದಲ್ಲಿ ನೂರಾರು ಜನ ಭಾಗಿ ರಮೇಶ್ ಕತ್ತಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಮೇಶ್ ಕತ್ತಿಯ ಕೂಡಲೇ ಬಂಧಿಸುವಂತೆ ಆಗ್ರಹಿಸಿ ನಡೆಯುತ್ತಿರುವ ಪ್ರತಿಭಟನೆ. ಟೈರ್ಗೆ ಬೆಂಕಿ ಹಚ್ಚಿ ರಮೇಶ್ ಕತ್ತಿ ಭಾವಚಿತ್ರ ಸುಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್. ವಾಲ್ಮೀಕಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ಮಾಡುತ್ತಿರುವ ಜನರು ಅಥಣಿ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಿದ್ದಾರೆ.
ರೋಷನ್ ಬೇಗ್ ಅವ್ರನ್ನ ಒಂದು ಶವಯಾತ್ರೆಯನ್ನ ಮಾಡ್ತಕ್ಕಂಥ ಮಾಡ್ಯಾರ. ಬಹುಶಃ ಅದು 18ರೊಳಗೆ ಮನೆಗೆ ಹೋಗ್ತಕ್ಕಂಥ ಕೆಲಸ ಪ್ರಾರಂಭ ಆಯಿತು. ಅದೇ ತೆರನಾಗಿ ಕತ್ತಿಯ ರಾಜಕೀಯ ಅಧಪತನ ಹಾದಿ ಪ್ರಾರಂಭ ಆಗಿರ್ತಕ್ಕಂಥ ಸಂದರ್ಭದೊಳಗೆ ಅವ್ರ ಬಾಯಿಲಿಂದ ಮಾತುಗಳು ಬಂದವರು ತಪ್ಪಾಗಲಿಕ್ಕಿಲ್ಲ. ಇನ್ನೊಂದು ಏನಪ್ಪಾ ಅಂದ್ರೆ, ಬಹುಶಃ ಜಾರಕಿಹೊಳಿ ಸೋದರ ಬಹುಶಃ ಅವ್ರು ಹೆಂಗಪ್ಪ ಅಂದ್ರೆ ರಾಜ್ಯದ ರಾಜಕಾರಣವನ್ನ ದಿಕ್ಸೂಚನೆ ಬರ್ತಕ್ಕಂಥ ಶಕ್ತಿ ಐತಿ ನಿಮಗೆ. ಅವ್ರು ಎದುರಿಸೋದಾಗಲ್ಲ. ಒಂದು ಜಾತಿಯನ್ನು ಎದುರಿಸ್ತಕ್ಕಂಥ ಕೆಲಸ ಮಾಡಿದ್ರಿ, ಅದು ಒಂದು ಹೇಗೆ ಅಂತಕ್ಕಂಥದ್ದನ್ನ ಇವತ್ತು ಖಂಡಿಸಬೇಕಾಗ್ತದೆ. ಬಹುಶಃ ಸುಮಾರು 20-25 ವರ್ಷಗಳ ಕಾಲ ರಾಜ್ಯದ ರಾಜಕಾರಣ, ದೇಶದ ರಾಜಕಾರಣವನ್ನ, ರಾಷ್ಟ್ರ ರಾಜಕಾರಣ ನಿಯಂತ್ರಿಸಬಲ್ಲಂತ ವ್ಯಕ್ತಿತ್ವ ಬಹುಶಃ ಜಾರಕಿಹೊಳಿ ಸೋದರ. ಅಂತ ಜಾರಕಿಹೊಳಿ ಅಂತಕ್ಕಂಥ ಅಸ್ವಸ್ಥರೆ ಬಹುಶಃ ಇದು ಕಟ್ಟತಕ್ಕಂಥ ಶಕ್ತಿ ಈ 20-25 ವರ್ಷ ಏನು ಬೆಳಗಾವಿ ಜಿಲ್ಲೆ ಯಾರು ಅಂತಕ್ಕಂಥ ಮಾತನ್ನ ನಾ ಈ ಸಂದರ್ಭ ಹೇಳ್ತೀನಿ. ಅದ್ರ ಜೊತೆಗೇನು ಕೂಡ ಬಹುಶಃ ಈ ಮೇಲ್ವರ್ಗದವ್ರು.